ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡು, ಇದು ಮಣ್ಣು ರೋಡು. ಈ ಮಣ್ಣು ರೋಡ್ಗೆ ಮತ್ತು ಗ್ರಾಮ ಅದು ಎದುರು ಕಾಣಿದೆ ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ ಮತ್ತು ಹೈವೇಯಿಂದ ಎರಡನೇ ಪಾಯಿಂಟು, ಹೈವೇಯಿಂದ ಎರಡನೇ ಪಾಯಿಂಟು. ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಾಗ, ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಾಗ. ಇವಾಗ ಕಲ್ಲಂಗಡಿ ಇಟ್ಟಿದ್ದಾರೆ. ಜಾಗ ಒಂದೇ ಪ್ಲಾಟ್ಗೈತೆ, ಒಂದೇ ಪ್ಲಾಟಾಗೆ ಚೆನ್ನಾಗೈತೆ. ಗ್ರಾಮಕ್ಕೆ ಪಕ್ಕಕ್ಕೆ ಹೈವೇಯಿಂದ ಎರಡನೇ ಪಾಯಿಂಟು. ಅಲ್ಲಿ ವೆಹಿಕಲ್ಗಳು ಪಾಸ್ ಆಯ್ತಾಯಿದೆ ನೋಡಿ, ವೆಹಿಕಲ್ಗಳು ಪಾಸ್ ಆಯ್ತಿದೆಲ್ಲ ಅದು ನ್ಯಾಷನಲ್ ಹೈವೇ. ನ್ಯಾಷನಲ್ ಹೈವೇಯಿಂದ ಎರಡನೇ ಪಾಯಿಂಟ್ ಇದು ಜಾಗ. ಜಾಗ ತುಂಬ ಚೆನ್ನಾಗಿದೆ. ರೋಡ್ಗೆ ನಿಮಗೆ ಒಂದು ನೂರೈವತ್ತು ಅಡಿ ಬರ್ತದೆ, ರೋಡ್ಗೆ ನಿಮಗೆ ನೂರೈವತ್ತು ಅಡಿ ಬರ್ತದೆ ಜಾಗ. ಈಗ ಕಲ್ಲಂಗಡಿ ನೆಟ್ಟಿದ್ದಾರೆ. ಒಂದು ಎಕರೆ ಇಪ್ಪತ್ತೈದು ಕುಂಟೆ, ಸಾರಿ ಒಂದು ಎಕರೆ ಇಪ್ಪತ್ತೊಂಬತ್ತು ಕುಂಟೆ. ಒಂದು ಬೋರ್ ಐತೆ. ಸರ್ಕಾರದಿಂದ ಡ್ರಿಪ್ ಮಾಡಿದ್ದಾರೆ ಹನಿ ನೀರಾವರಿ ನೋಡಿ. ಇದು ಸರ್ಕಾರದಿಂದ ಹನಿ ನೀರಾವರಿ ಮಾಡಿರೋದು. ಡ್ರಿಪ್ಪು ಆಗೈತೆ, ಗೌರ್ಮೆಂಟಿಂದ ಡ್ರಿಪ್ ಐತೆ, ಒಂದು ಬೋರ್ ಐತೆ. ಜಾಗ ತುಂಬ ಚೆನ್ನಾಗಿದೆ. ಹೈವೇಯಿಂದ ಎರಡನೇ ಪಾಯಿಂಟು, ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರು, ಬೆಂಗಳೂರಿಂದ ನೂರತ್ತು, ಮಳವಳ್ಳಿಯಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು C K property ಸಂಪರ್ಕಿಸಿ. ನಮಸ್ತೆ. ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಲ್ಯಾಂಡ್.